Hello hello, mic check, mic check. ಬೋಲೋ ಭಾರತ ಮಾತಾ ಕಿ, ಬೋಲೋ ಭಾರತ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ರಕ್ಷಾರಾಮಯ್ಯನವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಕ್ಷಾರಾಮಯ್ಯನವರಿಗೆ ಹಸ್ತಕ್ಕೆ ಮತ, ದೇಶಕ್ಕೆ ಹಿತ ಹೇಳಿ, ಹಸ್ತಕ್ಕೆ ಮತ, ಹಸ್ತಕ್ಕೆ ಮತ. ಈ ಬಾರಿ ರಕ್ಷಾ ರಕ್ಷಾ, ಈ ಬಾರಿ ಈ ಬಾರಿ ಪಕ್ಷ ಬಡವರ ಪಕ್ಷ, ಬಡವರ ಪಕ್ಷ. ಗೃಹಲಕ್ಷ್ಮಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಯುವ ನಿಧಿ, ಗೃಹಲಕ್ಷ್ಮಿ, ಅನ್ನ ಭಾಗ್ಯ, ಅನ್ನ ಭಾಗ್ಯ. ವಸಂತ ಶ್ರೀಧರ್ ಜನತಾ ದಳದಿಂದ ಕಾಂಗ್ರೆಸ್ಗೆ ಸೇರ್ಪಡೆ. ಮತ್ತೆ ವಸಂತ್ ಕುಮಾರ್ ಯಾರು ಮುಂದೆ ಬನ್ನಿ. ವಸಂತ್ ಕುಮಾರ್, ಪ್ರಸನ್ನ ಕುಮಾರ್ ಅವರು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಪ್ರಸನ್ನ ಕುಮಾರ್ ಅವರು ಜಾಗ ಮಾಡಿಕೊಡಿ. ex-MLA Prasanna Mahalakshmi, ಬಿಡಿ, ಕಂಟಿನ್ಯೂ ಮಾಡಿ ಬನ್ನಿ. ವಸಂತ್, ಬನ್ನಿ. ನರಸಿಂಹಮೂರ್ತಿ ಅವರು, ನರಸಿಂಹಮೂರ್ತಿ ಅವರು ಬನ್ನಿ ಬನ್ನಿ. ಜೆಡಿಎಸ್ ಇಂದ ಕಾಂಗ್ರೆಸ್ ಸೇರ್ಪಡೆ, ಜೆಡಿಎಸ್ ಇಂದ ಕಾಂಗ್ರೆಸ್ ಸೇರ್ಪಡೆ. ಕುಮಾರ್ ಕುಮಾರ್ ಬನ್ನಿ. ದಯವಿಟ್ಟು ಜನ ಅಲ್ಲೇ ಇರಬೇಕು. ವೇದಿಕೆಯಲ್ಲಿ ನಿಂತು ಮಾತಾಡ್ತಾರೆ, ದಯವಿಟ್ಟು ಜನ ಅಲ್ಲೇ ಇರಬೇಕು. ನಂತರ ಮೆರವಣಿಗೆ ಇರುತ್ತೆ, ವಾಹನವನ್ನ ಹಿಂಬಾಲಿಸಬೇಕು. ರಕ್ಷಾರಾಮಯ್ಯನವರಿಗೆ ಎಲ್ಲ ನಾಗರಿಕರು ದಯವಿಟ್ಟು ವೇದಿಕೆ ದಯವಿಟ್ಟು ಎಲ್ಲ ತಾಯಂದಿರು ಸ್ವಲ್ಪ ವೇದಿಕೆ ಮುಂದೆ ಬರಬೇಕು. ದಯವಿಟ್ಟು ಎಲ್ಲ ತಾಯಂದಿರು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಅನ್ನ ಭಾಗ್ಯ ರಕ್ಷಾರಾಮಯ್ಯನವರಿಗೆ, ಗೃಹಲಕ್ಷ್ಮಿ ಕಾಂಗ್ರೆಸ್ ಪಕ್ಷ ಇದೆ. ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ, ಅನ್ನ ಭಾಗ್ಯ, ಯುವ ನಿಧಿ.
ಬೋಲೋ ಭಾರತ ಮಾತಾಕ್ಕೆ. ಹಸ್ತಕ್ಕೆ ಮತ ರಕ್ಷಾರಾಮಯ್ಯನವರಿಗೆ. ದೇಶ ಕಂಡ ಜನಪ್ರಿಯ ನಾಯಕ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಪಂಚ ಗ್ಯಾರಂಟಿ ಕಾರ್ಯಕ್ರಮಗಳಾದ ಬಡವರಿಗೆ ಉಚಿತವಾಗಿ 5 ಕೆಜಿಗಳ ಅಕ್ಕಿ, 5 ಕೆಜಿ ಅಕ್ಕಿಯ ಹಣ ನೀಡುವಂತಹ, ಸುಮಾರು 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡಿದಂತಹ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸುಮಾರು 2,000 ರೂಪಾಯಿಗಳ ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಹಾಕುವಂತಹ ಕಾರ್ಯಕ್ರಮ ಇಡೀ ದೇಶದ ಮೊಟ್ಟ ಮೊದಲ ಕಾರ್ಯಕ್ರಮ.
ಹಸ್ತದ ಗುರುತಿಗೆ ಮತ ಕೊಟ್ಟು ಅವರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ. ಈ ದಿನ ಹೆಸರಘಟ್ಟದ ಬೀದಿ ಬೀದಿಗಳ ಕೊಟ್ಟ ಮಾತಿಗೆ ತಪ್ಪದೆ ಇವತ್ತು ಏನು ನಿಮ್ಮ ಮುಂದೆ ಧೈರ್ಯವಾಗಿ ಕಾಂಗ್ರೆಸ್ ಪಕ್ಷದವರು ಬಂದು ಕೊಡ್ಬೇಕು. ಬಡವರ ಪರವಾಗಿ ಯಾವುದಾದ್ರೂ ಒಂದು ಪಕ್ಷ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಏನು ನಮ್ಮ ಇಂದಿರಾ ಗಾಂಧಿಯವರು ಈ ದಿನ ಉಳುವವನಿಗೆ ಭೂಮಿ, ಭೂಮಿಯ ಒಡೆಯ ಅಂತ ಏನು ಕೊಟ್ಟರು, ಅದ್ರ ಫಲಾನುಭವಿಗಳು ನಾವಿವತ್ತು ಇಲ್ಲಿ ಇದ್ದೀವಿ.
ಸುಮಾರು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಡೀ ಹೆಸರಘಟ್ಟ ಗ್ರಾಮ ಪಂಚಾಯಿತಿಗೆ, ಇಡೀ ದೇಶದಲ್ಲಿ ಯಾವ ಗ್ರಾಮ ಪಂಚಾಯಿತಿಗೂ ಒದಗಿರದ ಒಳಚರಂಡಿ ಯೋಜನೆಯನ್ನು ಒದಗಿಸಿದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಬೆಂಬಲ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಗುರುತು ಹಸ್ತ, ಹಸ್ತದ ಕ್ರಮ ಸಂಖ್ಯೆ 3. ಇವಿಎಂನಲ್ಲಿ ಹಸ್ತದ ಕ್ರಮ ಸಂಖ್ಯೆ 3, ಚಿಹ್ನೆ 3.